ನಮಸ್ಕಾರ ಸ್ನೇಹಿತರೆ, ಬನ್ನಿ ಒಂದೇ ಒಂದು ಆಲೂಗಡ್ಡೆ ತೊಗೊಂಡು ಬಂದಿದ್ದೀನಿ. ಇದರಿಂದ ನಮಗೆ ಎಷ್ಟು ಅನುಕೂಲ ಆಗುತ್ತೆ ಅಂತ ನೋಡಿ ನೀವು ಕೂಡ ಟ್ರೈ ಮಾಡಿಬಿಡ್ತೀರಾ. ಹಾಗಿದ್ರೆ ಸ್ನೇಹಿತರೆ, ನಾವು ಇವತ್ತು ಆಲೂಗಡ್ಡೆಯಿಂದ ಏನು ಮಾಡ್ತಾಯಿದ್ದೀವಿ ಅಂತ ನೋಡಿಬಿಡಿ ಸ್ನೇಹಿತರೆ. ಖಂಡಿತವಾಗಿ ನಿಮ್ಮ ಮನೇಲಿ ಕೂಡ ಈ ರೀತಿ ಸ್ವಲ್ಪ ಒಂದೇ ಒಂದು ಆಲೂಗಡ್ಡೆ ಇದ್ದರೆ ನೀವು ಖಂಡಿತವಾಗಿ ಇದನ್ನು ಕೂಡ ಟಿಪ್ಸ್ ಟ್ರೈ ಮಾಡಿಬಿಡಿ. ನೀವು ಕೂಡ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಕೂಡ ಇದ್ದರೆ ಸಮಸ್ಯೆ ಅವರಿಗೂ ಕೂಡ ಯೂಸ್ ಆಗುತ್ತೆ, ಅವರಿಗೂ ಕೂಡ ಶೇರ್ ಮಾಡ್ಬೋದು. ಹಾಗಿದ್ರೆ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ನೋಡಿಬಿಡಿ ಸ್ನೇಹಿತರೆ. ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಲೂಗಡ್ಡೆ ಮೇಲಿರುವಂಥ ಸಪ್ಪೆ ಎಲ್ಲನೂ ಕೂಡ ತೆಗಿತಾ ಇದ್ದೀನಿ. ಇದೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ರೆಸಿಪಿ ಇಲ್ಲ ಸ್ನೇಹಿತರೆ, ಒಂದು ಬ್ಯೂಟಿಫುಲ್ ಟಿಪ್ಸ್ ಕೊಡ್ತೀನಿ, ಇದನ್ನು ನೀವು ಟ್ರೈ ಮಾಡಬೇಕು. ಹಾಗಿದ್ರೆ ನೋಡಿ, ಆಲೂಗಡ್ಡೆ ಎಲ್ಲನೂ ಕೂಡ ಸಪ್ಪೆ ಚೆನ್ನಾಗಿ ತುರ್ಕೊಂಡು ತೊಗೊಂಡಿದ್ದೀನಿ. ಸಪ್ಪೆ ಮಾತ್ರ ನಮಗೆ ಬೇಕಾಗುತ್ತೆ, ಇದು ವೇಸ್ಟಾಗಿ ಬಿಸಾಕೋದು ಬದಲಾಗಿ ಯೂಸ್ ಮಾಡೋಣ ಬನ್ನಿ. ಹಾಗಾದರೆ ಇವಾಗ ಏನು ಮಾಡಬೇಕಂದ್ರೆ ನೋಡಿ, ಒಂದು ಕಬ್ಬಿಣದ ಕಡಾಯಿ ನಾವು ಇವಾಗ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಕಬ್ಬಿಣದ ಕಡಾಯಿಯಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತ ನೋಡಿಬಿಡಿ ನೀವು ಕೂಡ. ಇವಾಗ ಸ್ನೇಹಿತರೆ, ನಾನು ಕಬ್ಬಿಣದ ಕಡೆಯಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಒಂದು ಒಂದೂವರೆ ಲೋಟದಷ್ಟು ನೀರು ಬೇಕಾಗುತ್ತೆ. ಒಂದೂವರೆ ಲೋಟದಷ್ಟು ನೀರು ಹಾಕಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಬೇಕಾಗತ್ತೆ. ಈ ಪ್ರೊಸೆಸಿಂಗ್ ಮಾಡೋದಕ್ಕೆ ನೀವು ಖಂಡಿತವಾಗಿ ಕಬ್ಬಿಣದ ಕಡಾಯಿನೇ ಯೂಸ್ ಮಾಡ್ಕೊಳ್ಳಿ. ಕಬ್ಬಿಣದ ಕಡಾಯಿ ಇದ್ದರೆ ತುಂಬಾ ಅನುಕೂಲ. ಇವಾಗ ಅದಕ್ಕೆ ಒಂದು ಚಮಚದಷ್ಟು ನಾನು ಟೀ ಪುಡಿ ಹಾಕ್ತಾಯಿದ್ದೀನಿ. ಟೀ ಪುಡಿ ಮನೆಯಲ್ಲಿ ಯಾವುದು ಬಳಸ್ತೀರಾ ಅದೇ ಟೀ ಪುಡಿ ನೀವು ಕೂಡ ಅದರಲ್ಲಿ ಹಾಕ್ಬೋದು. ಇವಾಗ ಒಂದು ಚಮಚದಷ್ಟು ಟೀ ಪುಡಿ ಹಾಕಿದ್ದೀನಿ. ಚೆನ್ನಾಗಿ ಟೀ ಪುಡಿ ನೋಡ್ತಾ ಇರ್ಬೋದು, ನೀರಲ್ಲಿ ಚೆನ್ನಾಗಿ ಕಲರ್ ಬಿಟ್ಕೊಳ್ತಾ ಇರುವಂಥದ್ದು. ಇದೇ ನೀರಲ್ಲಿ ಚೆನ್ನಾಗಿ ಕುದೀತಾ ಹೋಗಬೇಕು, ಅಲ್ಲಿ ಇನ್ನೂ ಕೂಡ ಕಲರ್ ಚೇಂಜ್ ಆಗುತ್ತೆ ನೋಡಿ. ಆಮೇಲೆ ನಾನು ಅದಕ್ಕೆ ಸ್ವಲ್ಪ ಬ್ರೂ ಕಾಫಿ ಕೂಡ, ಉಳಿದಿರುವಂಥ ಬ್ರೂ ಕಾಫಿ ಇಟ್ಕೊಂಡಿರ್ತೀವಿ ಮನೆಯಲ್ಲಿ, ವೇಸ್ಟಾಗಿ ಬಿಸಾಕ್ಬಿಡ್ತೀವಿ, ಅದು ಕೂಡ ನಮಗೆ ಯೂಸ್ಫುಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟು ಅನುಕೂಲ ಆಗುತ್ತೆ ಅಂದರೆ ವೇಸ್ಟಾಗಿ ಬಿಸಾಕುವಂಥದ್ದು ಚೀಸೆಲ್ಲ ನಮ್ಮ ಕೂದಲಿಗೆ ಆಗಲಿ ತುಂಬಾ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ, ಇದನ್ನು ಕೂಡ ನಾನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ನಾನು ಕಾಫಿ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಪೌಡ್ರ್ ಇದ್ದರೆ ಅದು ಕೂಡ ಪೌಡ್ರ್ ಹಾಕ್ಕೊಳ್ಳಿ. ಇವಾಗ ನಾನು ಟೀ ಪುಡಿ ಕಾಫಿ ಪುಡಿ ಹಾಕಿ ಕುದಿಸ್ತಾ ಇರುವಂಥ ನೀರು ಎಷ್ಟು ಚೆನ್ನಾಗಿ ಕಲರ್ ಬಿಡ್ತಾ ಇರುವಂಥದ್ದು ನೋಡಿ ಸ್ನೇಹಿತರೆ. ನಿಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ತುಂಬಾ ಇದೆ ಅಂತ ಅಂದ್ಕೊಂಡವರು ಖಂಡಿತವಾಗಿ ಮನೆಯಲ್ಲಿ ಒಂದೇ ಒಂದು ಆಲೂಗಡ್ಡೆ ಇದ್ದರೆ ಇದಂತ ಟ್ರೈ ಮಾಡಿಬಿಡಿ. ಖಂಡಿತವಾಗಿ ನಿಮ್ಮ ಬಿಳಿ ಕೂದಲ ಸಮಸ್ಯೆ ಎಲ್ಲನೂ ಕೂಡ ನಿವಾರಣೆ ಆಗುತ್ತೆ. ಹಾಗಿದ್ದರೆ ವೀಕ್ಷಕರೇ, ತಡ ಮಾಡದಿದ್ದ ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗ್ಬೋದು. ಇವಾಗ ನೋಡಿ, ನೀರು ಕಲರ್ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ನೋಡಿ, ಎಷ್ಟು ಕಪ್ಪಗಾಗಿರುವಂಥದ್ದು. ಇದೇ ಮೇನ್ ಅಂದರೆ ಸ್ನೇಹಿತರೆ ನೋಡಿ, ನಾವು ಕಬ್ಬಿಣದ ಬಾಣಲಿಯಲ್ಲಿ ಮಾಡೋದ್ರಿಂದ ನಮಗೆ ಎಷ್ಟು ಚೆನ್ನಾಗಿ ಕಲರ್ ಸಿಗುತ್ತೆ. ಅದೇ ನೀವು ಬೇರೆ ಬಾಣಲಿಯಲ್ಲಿ ಮಾಡಿದ್ರೆ ನಮಗೆ ಇಷ್ಟು ಗಾಢವಾಗಿ ಕಲರ್ ಬರೋದಿಲ್ಲ. ನಾವು ಕೆಮಿಕಲ್ ಹೇರ್ ಡೈ ಹಚ್ತೀವಿ, ಅದ್ರ ಬದಲಾಗಿ ನ್ಯಾಚುರಲ್ ಆಗಿರುವಂಥ ಹೇರ್ ಡೈಗಳು ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ಟೀ ಕುದಿಸ್ತಾ ಇದ್ದೀನಿ. ಕಲರ್ ನೋಡ್ಬೋದು ಎಷ್ಟು ಕಪ್ಪು ಬಣ್ಣ ಬಂದಿರುವಂಥದ್ದು. ಈ ಕಪ್ಪು ಬಣ್ಣಕ್ಕೆ ಬಂದ ಮೇಲೆ ನಾನು ಇವಾಗ ಆಲೂಗಡ್ಡೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಆಲೂಗಡ್ಡೆ ಸಪ್ಪೆ ಹಾಕ್ತಾಯಿದ್ದೀನಿ. ಸಪ್ಪೆ ನಾವು ಗೀಚಿ ಬಿಸಾಕ್ಬಿಡ್ತೀವಿ, ಅದು ಕೂಡ ನಮಗೆ ಎಷ್ಟು ಯೂಸ್ಫುಲ್ ಅಂತ ನೋಡಿ ಸ್ನೇಹಿತರೆ. ನೀವು ಆಲೂಗಡ್ಡೆ ಸಪ್ಪೆ ಏನು ಮಾಡ್ತೀವಿ, ಗೀಚಿದ ತಕ್ಷಣ ನೀವು ಹತ್ತೇ ಹತ್ತು ನಿಮಿಷ ಸೈಡಿಗೆ ಎತ್ತಿಡಿ, ಎಷ್ಟು ಬ್ಲ್ಯಾಕ್ ಆಗುತ್ತಲ್ವ ಅದು ಕೂಡ. ಅದರಲ್ಲಿ ಕೂಡ ಒಂದು ಗುಣಮಟ್ಟ ಶಕ್ತಿ ಇರುವಂಥದ್ದು. ನಮ್ಮ ಬಿಳಿ ಕೂದಲನ್ನು ಚೆನ್ನಾಗಿ ಶೈನ್ ಮಾಡುತ್ತೆ, ಹಾಗೆ ಕಪ್ಪು ಕೂಡ ಮಾಡುತ್ತೆ. ಅದು ನಾವು ಮಾಡುವಂಥ ಪ್ರೊಸೆಸಿಂಗ್ ಕರೆಕ್ಟಾಗಿ ಮಾಡಿಕೊಂಡ್ರೆ ನಮಗೆ ರಿಸಲ್ಟ್ ಸಿಗುತ್ತೆ.
ಇವಾಗ ಆಲೂಗಡ್ಡೆ ಸಪ್ಪೆ ಹಾಕಿದ್ದೀನಿ. ಆಮೇಲೆ ಆವಲ ಪೌಡ್ರ್ ಹಾಕ್ತಾಯಿದ್ದೀನಿ. ಆವಲ ಪೌಡ್ರ್ ನಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡುತ್ತೆ ವೀಕ್ಷಕರ. ಅದು ಕೂಡ ನ್ಯಾಚುರಲಾಗಿ ಕಪ್ಪು ಮಾಡೋದಕ್ಕೆ ಅವಳ ಪೌಡ್ರ್ ತುಂಬಾ ಉಪಯುಕ್ತ. ಇವಾಗ ಒಂದು ಸ್ಪೂನಷ್ಟು ಅವಲ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ನೀರಲ್ಲಿ ಇದು ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಗಂಟು ಗಂಟು ಥರ ಇರಬಾರ್ದು, ಪರ್ಫೆಕ್ಟಾಗಿ ಮಿಕ್ಸ್ ಮಾಡಿಬಿಡಿ. ನೋಡಿ, ಇನ್ನೂ ಕೂಡ ಕುದಿಸ್ತಾ ಇರಬೇಕಾಗತ್ತೆ. ಸಣ್ಣ ಉರಿಯಲ್ಲಿ ಕುದಿಸ್ತಾ ಇರಿ, ಯಾಕಂದರೆ ಆಲೂಗಡ್ಡೆ ಎಲ್ಲನೂ ಕೂಡ ನಮಗೆ ಅದು ಚೆನ್ನಾಗಿ ಕಪ್ಪು ಬಣ್ಣ ಬಿಟ್ಕೊಳ್ತಾ ಬರುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ತಾನೆ ಇರಬೇಕು. ಇವಾಗ ನಾನು ಕುದಿಸ್ತಾನೇ ಇದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನೋಡಿ ನಾವು ಕಲರ್ ಯಾವ ರೀತಿ ಬರ್ತಾ ಇರುವಂಥದ್ದಂಥ ಸ್ನೇಹಿತರೆ. ನೋಡಿ, ನಮಗೆ ತಲೆಯಲ್ಲಿ ತುಂಬಾ ಬಿಳಿ ಕೂದಲ ಸಮಸ್ಯೆ ಇದೆ, ನಾವು ಕೆಮಿಕಲ್ ಹೇರ್ ಪ್ಯಾಕ್ ಕೂಡ ಹಚ್ಚೋದಕ್ಕೆ ಆಗಲ್ಲ ಅಂತ ಅಂದ್ಕೊಂಡವರು ಇದನ್ನು ಬಳಸ್ಬೋದು. ಇವಾಗ ನೋಡಿ, ನಾನು ಇದಕ್ಕೆ ನೂಪುರ್ ಮೆಹಂದಿ ಹಾಕ್ತಾಯಿದ್ದೀನಿ. ನೂಪುರ್ ಮೆಹಂದಿ ನ್ಯಾಚುರಲಾಗಿ ನಮ್ಮ ಕೂದಲನ್ನು ಕಲರ್ ಮಾಡುತ್ತೆ ಸ್ನೇಹಿತರೆ, ಬಳಕೆ ಮಾಡ್ಬೋದು ನೀವು ಕೂಡ. ಟೆನ್ ರುಪೀಸ್ ಕೊಟ್ಟರೆ ಪ್ಯಾಕೆಟ್ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನೂಪುರ್ ಮೆಹಂದಿ ಕೂಡ ಯೂಸ್ ಮಾಡ್ಬೋದು. ನೂಪುರ್ ಮೆಹಂದಿಯಲ್ಲಿ ಕೂಡ ದಾಸವಾಳ, ಸಿಗಕಾಯಿ, ಆವಲ ಎಲ್ಲನೂ ಕೂಡ ಇರುತ್ತೆ. ಹಾಗಾಗಿ ನಾನು ನೂಪುರ್ ಮೆಹಂದಿ ಕೂಡ ಕಟ್ ಮಾಡ್ಕೊಂಡು ತೊಗೊಂಡು ಹಾಕ್ತಾಯಿದ್ದೀನಿ ನೋಡಿ. ನೂಪುರ್ ಮೆಹಂದಿ ಸ್ವಲ್ಪ ಪ್ರಮಾಣ ಜಾಸ್ತಿ ಹಾಕೋಬೇಕಾಗತ್ತೆ. ಅದು ಕೂಡ ನಮಗೆ ಬೇಕಾದಷ್ಟು, ನಮ್ಮ ಕೂದಲಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ನೂಪುರ್ ಮೆಹಂದಿ ಹಾಕಿ ನಾನು ಚೆನ್ನಾಗಿ ಗಂಟು ಇರಬಾರ್ದು ಆ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಗಾಢವಾಗಿ ಬರ್ತಾ ಇರುವಂಥದ್ದು. ನಾವು ಇದು ಎಷ್ಟೋ ತನಕ ಕುದಿಸ್ತೀವಿ, ಇದರಲ್ಲಿ ಎಷ್ಟೋ ತನಕ ಬಿಡ್ತೀವಿ, ಆವಾಗೇನಾಗುತ್ತೆ ಅಂದರೆ ಕಬ್ಬಿಣದ ಅಂಶ ಎಲ್ಲನೂ ಕೂಡ ಮೆಹಂದಿಯಲ್ಲಿ ಇಳಿತಾ ಹೋಗುತ್ತೆ. ಅದರ ಜೊತೆಗೆ ನೋಡಿ ಎಷ್ಟು ಗುಣಮಟ್ಟ ಕಬ್ಬಿಣದ ಅಂಶ ಎಲ್ಲವೂ ಕೂಡ ನಮಗೆ ನ್ಯಾಚುರಲ್ ಆಗಿರುವಂಥದ್ದು ಬಿಳಿ ಕೂದಲನ್ನು ಕಪ್ಪು ಮಾಡುವಂಥ ಸಹಾಯ ಮಾಡುತ್ತೆ. ಹಾಗಾಗಿ ಕಬ್ಬಿಣದ ಬಾಣಲೆಯಲ್ಲಿ ಮಾಡಿ. ಇವಾಗ ಸ್ನೇಹಿತರೆ, ನಾನು ಇದಕ್ಕೆ ಒಂದು ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಹಿಂಡ್ತಾ ಇದ್ದೀನಿ. ಯಾಕಂದರೆ ನಮಗೆ ತಲೆಯಲ್ಲಿ ಹೊಟ್ಟು, ಹುಣ್ಣು, ಹೇನು ಇವೆಲ್ಲನೂ ಕೂಡ ಸಮಸ್ಯೆ ಇದ್ದೇ ಇರುತ್ತೆ. ಅವುಗಳನ್ನು ಹೋಗಲಾಡಿಸಲು ನಾವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ನನಗೆ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ದೀನಿ. ಸ್ವಲ್ಪ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರವಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಐದು ನಿಮಿಷ, ಇದು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಇದರಲ್ಲಿ ಕುದೀತಾ ಇರಬೇಕು. ಇದನ್ನು ನೀವು ತಲೆಗೆ ವಾರದಲ್ಲಿ ಒಂದು ಸರ್ತಿ ಹಚ್ಚಿದ್ರೆ ಸಾಕಾಗುತ್ತೆ. ತಿಂಗಳಿನಲ್ಲಿ ನಾಲ್ಕು ಸರ್ತಿ ಹಚ್ಕೊಂಡ್ಬಿಡಿ, ನಿಮ್ಮ ಶಾಶ್ವತವಾಗಿ ನಿಮ್ಮ ಬಿಳಿ ಕೂದಲ ಸಮಸ್ಯೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಬಳಕೆ ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಇಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿರುವಂಥದ್ದು ಹೇರ್ ಪ್ಯಾಕು ಮನೆಯಲ್ಲೇ ರೆಡಿ ಮಾಡ್ಕೊಂಡು ತೊಗೋಬೋದು ಸ್ನೇಹಿತರೆ. ಇವಾಗ ಇದು ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡಾಯಿತು. ಕುದಿಸ್ಕೊಂಡಾದ್ಮೇಲೆ ನಾನು ಇವಾಗ ಸೋದಿಸ್ತಾ ಇದ್ದೀನಿ ನೋಡಿ. ಇವಾಗ ನಿಮಗೆ ಟೈಮ್ ಇದ್ದರೆ ನೀವು ಇದು ಕಬ್ಬಿಣದ ಬಾಣಲೆಯಲ್ಲಿ ಹಾಗೇ ಇಡಬೇಕು. ಒಂದು ರಾತ್ರಿ ಇಟ್ಟರೆ ಪೂರ್ತಿ ಕಪ್ಪಗಾಗತ್ತೆ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದಾಗ ನೀವು ಈ ಥರ ಕೂಡ ಹಚ್ಕೋಬೋದು. ನಿಮ್ಮ ಕೂದಲು ಫಸ್ಟಿಗೆ ಶೈನಿಯಾಗಿ ಕಾಣಿಸುತ್ತೆ, ಆಮೇಲೆ ಬರ್ತಾ ಬರ್ತಾ ಕಪ್ಪಗಾಗ್ತಾ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಖಂಡಿತವಾಗಿ ಇದನ್ನು ಟ್ರೈ ಮಾಡಿಬಿಡಿ ನೋಡಿ ನೀವು ಕೂಡ. ಇದು ಸೋದಿಸ್ತಾ ಇದ್ದೀನಿ ಯಾಕಪ್ಪ ಅಂದರೆ ನಾವು ಇದರಲ್ಲೆಲ್ಲನೂ ಕೂಡ ಟೀ ಪುಡಿ ಹಾಕಿದ್ದೀವಿ, ಆಲೂಗಡ್ಡೆ ಸಪ್ಪೆ ಹಾಕಿದ್ದೀವಲ್ವ, ಅದು ನಮಗೆ ತಲೆಗೆ ಹಚ್ಚುವಾಗ ಸಿಗಬಾರ್ದು ಕೈಗೆ. ಹಾಗಾಗಿ ಇದನ್ನು ಪೂರ್ತಿಯಾಗಿ ನಾನೆಲ್ಲನೂ ಕೂಡ ಸೋದಿಸ್ಕೊಂಡು ತೊಗೊಳ್ತಾ ಇದ್ದೀನಿ.
ನಿಮಗೆ ಟೈಮ್ ಇದ್ದರೆ ಖಂಡಿತವಾಗಿ ಇದನ್ನು ನಾಲ್ಕರಿಂದ ಒಂದು ಐದು ಗಂಟೆಗಳ ಕಾಲ ರೆಸ್ಟ್ ಮಾಡೋದಕ್ಕೆ ಬಿಡಿ. ನೀವು ಈ ಥರ ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ನೋಡಿ. ಇವಾಗ ಸ್ನೇಹಿತರೆ, ನೀವು ತಲೆಗೆ ಅಪ್ಲೈ ಮಾಡುವಾಗ ನಿಮ್ಮ ತಲೆಗೆ ಎಣ್ಣೆ ಇರಬಾರ್ದು. ತಲೆಯೆಲ್ಲ ಎಣ್ಣೆ ಇದ್ದರೆ ಇದನ್ನು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ತಲೆ ವಾಶ್ ಮಾಡ್ಕೊಂಡು ಅಪ್ಲೈ ಮಾಡಿ. ಮತ್ತು ಸ್ನೇಹಿತರೆ, ನಾವು ಇದು ಹಚ್ಕೊಂಡಾದಮೇಲೆ ಶ್ಯಾಂಪು ವಾಶ್ ಮಾಡಬಾರ್ದು, ನಾರ್ಮಲಿ ನೀರಿನಿಂದ ವಾಶ್ ಮಾಡ್ಕೋಬೇಕು. ಈ ಥರ ಮಾಡಿದ್ರೆ ನಮ್ಮ ತಲೆಗೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋಂಥದ್ದು. ಇದೇ ನಮಗೆ ರಿಸಲ್ಟ್ ಸಿಗುವಂಥ ಹೇರ್ ಪ್ಯಾಕ್ ನೋಡಿ. ಖಂಡಿತವಾಗಿ ಟ್ರೈ ಮಾಡಿ ವೀಕ್ಷಕರೇ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ಹೊಸ ಹೊಸ ವಿಡಿಯೋಗಳು ತರ್ತಾ ಇರ್ತೀನಿ, ನೀವು ಕೂಡ ನೋಡ್ತಾ ಇರ್ಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಹಾಗಿದ್ರೆ ಅದಕ್ಕೆ ಲಾಸ್ಟಿಗೆ ನಾನು ಏನು ಹಾಕ್ತಾಯಿದ್ದೀನಿ ನೋಡಿ, ಕಲೋಂಜಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಕಲೋಂಜಿ ಪೌಡ್ರ್ ಹಾಕಿ ಹಚ್ಚೋದ್ರಿಂದ ನಮ್ಮ ಕೂದಲು ಕೂಡ ಕಪ್ಪು ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಕಲೋಂಜಿ ಪೌಡ್ರ್ ಹಾಕಿದ್ದೀನಿ. ಅದು ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಕೂಡ ಸ್ಕಿಪ್ ಮಾಡ್ಕೊಂಡ್ಬಿಡಿ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ thank you for watching. ಧನ್ಯವಾದ.